ಇದೇನ್ ರೂಪ ಬರ್ತೀನಿ ಅಂದ್ರು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ?
ಹಾಯ್ ಅನುಷಾ.
ಏ ಹಾಯ್ ರೂಪಾ, ಯಾಕೆ ಇಷ್ಟು ಲೇಟು?
ಅಯ್ಯೋ, ಮನೆಯಿಂದ ಹೊರಗಡೆ ಈಗ ಬರೋದಿಕ್ಕೆ ಆಗಲ್ಲ, ತುಂಬಾ ಸೆಕೆ ಇದೆ.
ಹ್ಮ್, ಅದೇನೋ ಹೌದು. ಈಗ್ಲೇ ಜನ್ವರಿಲೇ ಇಷ್ಟು ಸೆಕೆ, ಇನ್ನು ಮಾರ್ಚ್ ಏಪ್ರಿಲ್ ಅಲ್ಲಿ ಏನ್ ಕತೆನೋ ಗೊತ್ತಿಲ್ಲ.
ಅಲ್ವಾ? ಹೊರಗಡೆ ಹೋಗ್ಬರೋಣವಾ?
ಹ್ಮ್, ಐಸ್ ಕ್ರೀಮ್ ತಿನ್ಕೊಂಡು ಜ್ಯೂಸ್ ಕುಡ್ಕೊಂಬರೋಣ.
ಆ, ಹೋಗ್ಬರೋಣ. ಹೇ, ಗುಬ್ಬಚ್ಚಿ ನೋಡು.
ಹ್ಮ್, ನಾವಂತೂ ಈಗ ನೋಡಕ್ಕೆ ಆಗ್ತಿಲ್ಲ ಗುಬ್ಬಚ್ಚಿ. ಅದ್ರಲ್ಲೂ ಮುಂದಕ್ಕೆ ನನ್ನ ಮಕ್ಳು ನೋಡ್ತಾರೋ ಇಲ್ವೋ ಅದು ಗೊತ್ತಿಲ್ಲ.
ಹೌದು, ತುಂಬಾ ಕಾಣ್ತಾನೆ ಇಲ್ಲ ಗುಬ್ಬಚ್ಚಿಗಳು ಈಗ ನೋಡೋದಿಕ್ಕೆ.
ಪಾಪ ಅಲ್ವಾ ರೂಪ, ಅವಕ್ಕೂ ಮನೆ ಇಲ್ಲ, ಮರ ಕಡಿತಾ ಇದೀವಿ, ಮೊಬೈಲ್ ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಸಾಯ್ತಿದೆ ಅಂತಾರೆ.
ಹೌದಮ್ಮ,
ಪಾಪ ಪಕ್ಷಿಗಳೆಲ್ಲ ಏನ್ ಮಾಡ್ಬೋದು?
ಏನ್ ಮಾಡ್ತಾವ ಪಾಪ.
ನಾವಾದ್ರೆ ಐಸ್ ಕ್ರೀಮು ಜ್ಯೂಸ್ ಕುಡಿಯಕ್ ಹೋಗ್ತೀವಿ, ಅದೇನ್ ಮಾಡುತ್ತೆ?
ಇದಕ್ಕೆಲ್ಲ ಏನ್ ಪರಿಹಾರ ಅನುಷಾ?
ಏನಾದ್ರು ಒಂದು ಸೊಲ್ಯೂಷನ್ ಹುಡುಕ್ಬೇಕು. ರೂಪಾ, ನಾನೊಂದು ರೀಲ್ಸ್ ನೋಡಿದ್ದೆ, ತೋರಿಸ್ತೀನಿ ರೀ.
ಹಾ, ಏನದು?
ನೋಡಿ, ಸ್ಪ್ರೌಟ್ ಬುಟಿಕ್ ಅಂತ ಹಕ್ಕಿ ಗೂಡು ಅವರು ಸೇಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾಲ್ ಮಾಡಿ ಆರ್ಡರ್ ಮಾಡ್ಲಾ?
ಮಾಡಿ.
ಹಲೋ, ಸ್ಪ್ರೌಟ್ ಬುಟಿಕಾ ಸರ್? ನನಗೆ ಎರಡು ಹಕ್ಕಿ ಗೂಡು ಬೇಕಿತ್ತು. ಹಾಂ, ಅಡ್ರೆಸ್ ಕಳಿಸ್ತೀನಿ, ಗೂಗಲ್ ಪೇ ಮಾಡ್ತೀನಿ, ಹೋಮ್ ಡೆಲಿವರಿ ಮಾಡಿಬಿಡಿ. Yeah yeah thank you.
Super Anusha, fine.
Nice idea ಅಲ್ವಾ?
ಹಲೋ, ಹೌದು.
ನೋಡಿ ರೂಪಾ, ಆರ್ಡರ್ ಮಾಡಿರೋದು ಬಂದಿದೆ.
Wow, very nice Anusha.
ಚೆನ್ನಾಗಿದೆ ಅಲ್ವಾ? ಇದು ನನ್ನ ಕಡೆಯಿಂದ ನಿಮಗೆ ಗಿಫ್ಟ್. ನೋಡಿ
ತುಂಬಾ thanks Anusha for the nice gift.
ನೋಡಿ, ಅವರು ಹೀಗೆ ಸೀಡ್ಸು ಕಾಳುಗಳೆಲ್ಲ ಕೊಟ್ಟಿದ್ದಾರೆ.
ಹಾ ಹಾ,
ಅದನ್ನ ಇಲ್ಲಿ ಹಾಕ್ಬಿಟ್ಟು ಹೀಗೆ ನೋಡಿ. ಆಮೇಲೆ ಇನ್ನೊಂದು ಐಡಿಯಾ ಏನ್ ಗೊತ್ತಾ? ಇದ್ರ ಹಿಂದೆ ನಮ್ಗೆ ಯಾರು ಇಷ್ಟನೋ ಅವ್ರ ಹೆಸರು ಬರೆದ್ರೆ ಸೂಪರ್ ಆಗಿರುತ್ತೆ.
ವಾವ್,
ನಾನು ನನ್ನ ಮಗಳ ಹೆಸರು ಬರಿತೀನಿ, ದ್ಯುತಿ. ಸೊ ನಿಮ್ಗೆ ಯಾರು ಇಷ್ಟ ಅವ್ರ ಹೆಸರು ಬರೀರಿ.
ನಾನು ಹಾಕ್ತೀನಿ ಹಾಗಾದ್ರೆ.
ಎಸ್
ನಾನು ನನ್ನ ಮಗುನ ಹೆಸರು ಬರೀತೀನಿ,
ಎಸ್, ನನಗೆ ಗೊತ್ತಿತ್ತು, ಗಣಿ.
ಗಣಿ.
ಆಮೇಲೆ ನೋಡಿ, ಸ್ವಲ್ಪ ನೀರು ಹಾಕ್ಬಿಟ್ಟು, ಪಾಪ ಅದು ಕುಡಿಯಕ್ ನೀರ್ ಬೇಕಲ್ಲ, ನಾವೇನೋ ಜ್ಯೂಸ್ ಕುಡಿತೀವಿ.
ಹೌದು, ಪಾಪ ಅಲ್ವಾ,
ಇದನ್ನ ಹೀಗೆ ನೇತಾಕೋದು ನೋಡಿ.
ಪಾಪ ಪಕ್ಷಿಗಳು ದಣವಾರಿಸ್ಕೊಳ್ಳಿ.
ಹೌದು, ಚೆನ್ನಾಗಿದೆ ಅಲ್ವಾ ಐಡಿಯಾ?
ಸೂಪರ್ ಅನುಷಾ, ನಾನು ಹೀಗೆ ಹಾಕ್ತೀನಿ.
ಏ, ನೀವಿಲ್ಲೇ ಸಿಕ್ಕಾಕಿ ನೋಡ.
ಬಂದ್ರೆ ನೋಡಿ, ಅದೇ ಕುಡ್ಕೊಂಡು ತಿನ್ಕೊಂಡು ಹೋಗುತ್ತೆ, ಖುಷಿ ಪಡುತ್ತೆ.
ಹೌದು.
ಅಲ್ವಾ? ಒಂದು ಐಡಿಯಾ ರೂಪಾ, ನೆಕ್ಸ್ಟ್ ಮಂತು ನಮ್ದು ಬರ್ಡೇ ಇದೆಯಲ್ಲ, ಬರ್ಡೇ ಪಾರ್ಟಿಗೆ ಬಂದವ್ರಿಗೆಲ್ಲ ರಿಟರ್ನ್ ಗಿಫ್ಟ್ ಕೊಟ್ರೆ ಹೇಗಿರುತ್ತೆ?
ಹಾ,
ಸೂಪರ್ ಐಡಿಯಾ ಅಲ್ವಾ?
ನೈಸ್ ಐಡಿಯಾ ಅನುಷಾ.
ಎಸ್, ನೀವು ಅಷ್ಟೇನೆ ನಿಮ್ಮ ಪ್ರೀತಿ ಪಾತ್ರರಿಗೆ ಅವ್ರ ಬರ್ಡೇ ಆಗಲಿ, ಆನಿವರ್ಸರಿ ಆಗಲಿ, ಯಾವ
ಈ ತರಹದ ಗಿಫ್ಟ್ಗಳನ್ನ ಕೊಡಬಹುದು.
ಎಸ್ ಹೌದು, ಯೋಚನೆ ಮಾಡಿ ನೋಡಿ. ಸ್ಪ್ರೌಟ್ ಬುಟಿಕ್ಗೆ ಕಾಲ್ ಮಾಡಿ.
Thank you.